भारत माता की वंदे वंदे।
ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಬಾಂಗ್ಲಾದಲ್ಲಿ ಹಿಂಸಾಚಾರ ನಡೀತಾ ಇದೆ. ಕಿಡಿಗೇಡಿಗಳು ಬೀದಿ ಬೀದಿಗಳಲ್ಲಿ ಹಿಂಸಾಚಾರಕ್ಕೆ ಇಳಿದಿದ್ದಾರೆ. ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೀತಾ ಇದೆ. ಹಿಂದೂಗಳ ಮನೆ ಮೇಲೆ ದಾಳಿ ನಡೆಸಿದ್ದು ಮಾತ್ರವಲ್ಲದೆ ಹತ್ಯೆಗೂ ಪ್ರಯತ್ನಿಸಲಾಗ್ತಾ ಇದೆ. ಹಲವು ಅಮಾಯಕರ ಬಲಿ ಪಡೆದುಕೊಂಡಿದ್ದಾರೆ. ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಬೆಂಕಿ ಹಚ್ಚುತ್ತಿದ್ದಾರೆ. ಇನ್ನು ಈ ಪಾಪಿಗಳು ಹೋಟೆಲ್ ಒಂದಕ್ಕೆ ಬೆಂಕಿ ಹಚ್ಚಿದ್ದು ಒಂದೇ ಸ್ಥಳದಲ್ಲಿ ನಲವತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಬಲಿಯಾದವರ ಸಂಖ್ಯೆ ಒಟ್ಟಾರೆಯಾಗಿ ಮುನ್ನೂರ ನಲವತ್ತಕ್ಕೆ ಏರಿದೆ. ಬಾಂಗ್ಲಾದಲ್ಲಿ ಆಗಿರುವ ಈ ಘಟನೆಯಿಂದ ಇದೀಗ ಭಾರತಕ್ಕೆ ಹೊಸ ಆತಂಕ ಶುರುವಾಗಿದೆ. ವೀಕ್ಷಕರೇ, ಭಾರತ ಬಾಂಗ್ಲಾ ಗಡಿಯಲ್ಲಿ ಇದೀಗ ಕಟ್ಟೆಚ್ಚರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ರಾಶಿ ರಾಶಿ ಜನರು ಇದೀಗ ಬಾಂಗ್ಲಾದಿಂದ ಭಾರತಕ್ಕೆ ನುಗ್ಗೋದಕ್ಕೆ ತುದಿಗಾಲಿನಲ್ಲಿ ನಿಂತಿದ್ದಾರೆ. ಶಾಂತಿಯಿಂದ ಇರುವಂತಹ ಭಾರತದ ಮೇಲೆ ಬಾಂಗ್ಲಾ ಪ್ರಜೆಗಳ ಕಣ್ಣು ಬಿದ್ದಿದೆ. ಮತ್ತೊಂದು ಕಡೆ ಭಾರತದಲ್ಲಿ ಬಾಂಗ್ಲಾ ಪ್ರಜೆಗಳು ಇರುವ ಬಗ್ಗೆ ಹಾಗೆ ಅಕ್ರಮವಾಗಿ ಭಾರತಕ್ಕೆ ನುಗ್ಗುವ ಬಗ್ಗೆ ಆಘಾತಕಾರಿ ವಿಚಾರಗಳು ಹೊರಬೀಳ್ತಾ ಇದೆ. ಕೇವಲ ಅಷ್ಟೇ ಅಲ್ಲ, ವಿಡಿಯೋ ಸಮೇತವಾಗಿ ಭಾರತಕ್ಕೆ ಅಕ್ರಮವಾಗಿ ನುಸುಳೋದು ಹೇಗೆ ಅನ್ನೋದನ್ನು ತೋರಿಸುವ ವಿಡಿಯೋ ಕೂಡ ಹರಿದಾಡ್ತಾ ಇದೆ. ಇದು ಈಗ ಭಾರೀ ಆತಂಕಕ್ಕೆ ಕಾರಣವಾಗಿರುವಂಥದ್ದು. ಹಾಗಾದ್ರೆ ಅಷ್ಟಕ್ಕೂ ಏನ್ ನಡೀತಿದೆ ಬಾಂಗ್ಲಾದೇಶದಲ್ಲಿ? ಭಾರತಕ್ಕೆ ಬರೋದಕ್ಕೆ ಅಲ್ಲಿನ ಪ್ರಜೆಗಳು ಕಾಯ್ತಿರೋದ್ಯಾಕೆ? ಗಡಿಭಾಗದಲ್ಲಿ ಆಗುತ್ತಿರುವ ಸಂಘರ್ಷ ಏನು? ಭಾರತಕ್ಕೆ ಕಾದಿದ್ಯಾ ಬಹುದೊಡ್ಡ ಆಪತ್ತು? ಬಾಂಗ್ಲಾ ಬಿಕ್ಕಟ್ಟಿನಿಂದ ನಮ್ಮ ಕರ್ನಾಟಕದಲ್ಲಿ ಎದುರಾಗಿರುವ ಹೊಸ ಆತಂಕ ಏನು? ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಬಿಚ್ಚಿಟ್ಟ ಆ ಒಂದು ಸ್ಫೋಟಕ ಮಾಹಿತಿ ಏನು? ಆ ಎಲ್ಲದರ ಬಗ್ಗೆ ಕಂಪ್ಲೀಟ್ ವರದಿ ಇದೆ, ನೋಡೋಣ. ವೀಕ್ಷಕರೇ, ಶೇಖ್ ಹಸೀನಾ ತಮ್ಮ ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ಭಾರತಕ್ಕೆ ಬಂದಿದ್ದೇ ಬಂದಿದ್ದು. ಬಾಂಗ್ಲಾದೇಶದಲ್ಲಿ ಈಗ ಹೇಳೋರ್ ಕೇಳೋರ್ ಇಲ್ಲದಂತಾಗಿದೆ. ಮಧ್ಯಂತರ ಸರ್ಕಾರವನ್ನು ರಚಿಸಿದ್ರೂ ಯಾವುದೇ ರೀತಿಯ ಕಂಟ್ರೋಲ್ ಇಲ್ಲ. ಅಲ್ಲಿ ಹಿಂಸಾಚಾರ ಮತ್ತೊಂದು ಹಂತಕ್ಕೆ ಹೋಗ್ತಾ ಇದೆ ವೀಕ್ಷಕರೇ. ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಬೆಂಕಿ ಹಚ್ಚುತ್ತಿದ್ದಾರೆ. ಬೀದಿ ಬೀದಿಗಳಲ್ಲಿ ಹಿಂಸಾಚಾರ ನಡೀತಾ ಇದೆ. ಅಲ್ಲಿನ ಪೊಲೀಸರು ಸಹ ಕೈಕಟ್ಟಿಕೊಳ್ಳುತ್ತಿದ್ದಾರೆ. ಯಾಕಂದ್ರೆ ಸ್ವತಃ ಪೊಲೀಸರೇ ಅಲ್ಲಿ ಜೀವ ಭಯದಿಂದ ನಡುಗ್ತಾ ಇದ್ದಾರೆ. ಹೀಗಾಗಿ ನೀಚರು ಇನ್ನಷ್ಟು ಪಾಪ ಕೃತ್ಯಕ್ಕೆ ಇಳಿತಿದ್ದಾರೆ. ಅದರಲ್ಲೂ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗ್ತಿದ್ದಾರೆ. ಹಿಂದೂಗಳ ಮೇಲೆ ದಾಳಿ ನಡೆಸಿ ಹತ್ಯೆಗೂ ಪ್ರಯತ್ನಿಸಲಾಗ್ತಾ ಇದೆ. ಈಗಾಗಲೇ ದೇವಸ್ಥಾನಗಳನ್ನು ಧ್ವಂಸಗೊಳಿಸಿದ ಘಟನೆಗಳು ಬೆಳಕಿಗೆ ಬಂದಿದೆ. ಸದ್ಯ ಈ ಒಂದು ದಂಗೆ ಆ ಇಡೀ ದೇಶದಲ್ಲಿ ಬರೋಬ್ಬರಿ ನಾಲ್ನೂರ ನಲವತ್ತಕ್ಕೂ ಹೆಚ್ಚು ಜನರನ್ನ ಬಲಿ ಪಡೆದುಕೊಂಡಿದೆ. ಅದರಲ್ಲೂ ಶೇಖ್ ಹಸೀನಾ ಯಾವಾಗ ದೇಶವನ್ನು ತೊರೆದ್ರೋ ಆ ನಂತರದಲ್ಲಿ ಹಿಂಸಾಚಾರ ಮಿತಿ ಮೀರಿ ಹೋಗಿದೆ. ಅವರು ದೇಶ ತೊರೆದ ಕೆಲವೇ ಗಂಟೆಗಳಲ್ಲಿ ನೂರಕ್ಕೂ ಹೆಚ್ಚು ಮಂದಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಅಲ್ಲಿ ಹಸೀನಾ ಅವರ ಪಕ್ಷವಾದಂತಹ ಅವಾಮಿ ಲೀಗ್ಗೆ ಸಂಬಂಧಪಟ್ಟ ಯಾರೊಬ್ಬರನ್ನು ಸಹ ಬಿಡ್ತಾ ಇಲ್ಲ. ಕಣ್ಣಿಗೆ ಸಿಕ್ಕರು ಅಂದ್ರೆ ಕೊಂದೇ ಹಾಕ್ತಿದ್ದಾರೆ. ಮತ್ತೊಂದು ಆಘಾತಕಾರಿ ವಿಚಾರ ಅಂದ್ರೆ ಆಗಸ್ಟ್ ಐದರಂದು ಓರ್ವ ಸಿನಿಮಾ ನಿರ್ಮಾಪಕ ಹಾಗೆ ಸ್ಟಾರ್ ನಟನಾಗಿರುವ ಆತನ ಮಗನನ್ನ ನಡು ರಸ್ತೆಯಲ್ಲೇ ಕೊಂದು ಹಾಕಿದ್ದಾರೆ. ಈ ವಿಚಾರ ಗೊತ್ತಿದ್ರೂ ಸಹ ಅಲ್ಲಿಗೆ ಹೋಗಿ ಕಾಪಾಡೋದಕ್ಕೆ ಆಗಿಲ್ಲ ಅಂತ ಪೊಲೀಸರು ಹೇಳ್ತಿದ್ದಾರೆ. ಸಿನಿಮಾ ನಿರ್ಮಾಪಕ ಸಲೀಂ ಖಾನ್ ಹಾಗೆ ಅವರ ಪುತ್ರ ಶಾಂತೋ ಖಾನ್ ನನ್ನ ಬಾಂಗ್ಲಾದ ಚಾಂದ್ಪುರ ಉಪಜಿಲ್ಲೆ ಪ್ರದೇಶದ ಬಜಾರ್ ಒಂದರಲ್ಲಿ ಜನ ಕಟ್ಟಿಗೆಗಳಿಂದ, ಕೈಗೆ ಸಿಕ್ಕಿದ ಆಯುಧಗಳಿಂದ ಭೀಕರವಾಗಿ ಹೊಡೆದು ಕೊಂದು ಹಾಕಿದ್ದಾರೆ. ಅವರು ತಮ್ಮ ಹಳ್ಳಿಯಿಂದ ಬಜಾರ್ ಮೂಲಕವಾಗಿ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನಿಸಿದ್ರು. ಆದರೆ ದಂಗೆಕೋರರು ಅವರನ್ನ ತಡೆಯಲು ಪ್ರಯತ್ನಿಸಿದಂತಹ ಸಂದರ್ಭದಲ್ಲಿ ಆ ನಿರ್ಮಾಪಕ ಮತ್ತು ನಟ ತಪ್ಪಿಸಿಕೊಳ್ಳೋದಕ್ಕೆ ಗುಂಡನ್ನ ಹಾರಿಸಿದ್ದಾರೆ. ಆದರೆ ಹತ್ತಿರದಲ್ಲೇ ಇದ್ದ ಬಗರ್ ಬಜಾರ್ ಅನ್ನುವ ಪ್ರದೇಶವನ್ನು ತಲುಪಿದಾಗ ಆಕ್ರೋಶಗೊಂಡಂತಹ ಗುಂಪು ಅವರನ್ನ ಹಿಡಿದು ಕೊಂದು ಹಾಕಿದೆ. ಅಷ್ಟಕ್ಕೂ ಅವರಿಬ್ಬರ ಮೇಲೆ ಯಾಕೆ ಅಷ್ಟೊಂದು ಕೋಪ ಅಂತ ಹೇಳಿದ್ರೆ, ಹಸೀನಾ ಅವರ ತಂದೆ ಮುಜಿಬುರ್ ರೆಹಮಾನ್ ಅವರಿಗೆ ಸಂಬಂಧಪಟ್ಟ ಸಿನಿಮಾವನ್ನ ಇವರು ಮಾಡಿದ್ರು. ಒಬ್ಬ ಸ್ಟಾರ್ ನಟನನ್ನ ನಡು ರಸ್ತೆಯಲ್ಲಿ ಕೊಂದು ಹಾಕ್ತಾರೆ ಅಂತ ಹೇಳಿದ್ರೆ ಅಲ್ಲಿನ ಪುಂಡರು ಯಾವ ಮಟ್ಟಿಗೆ ಹುಚ್ಚುತನವನ್ನ ಮೆರಿತಿರ್ಬೋದು ಅನ್ನೋದನ್ನ ನೀವೇ ಊಹೆ ಮಾಡ್ಕೊಳ್ಬಹುದು. ಹೀಗಾಗಿ ಇಡೀ ಬಾಂಗ್ಲಾ ಈಗ ತತ್ತರಿಸಿ ಹೋಗ್ತಾ ಇದೆ. ನಿನ್ನೆಯೂ ಸಹ ಒಂದೇ ಸ್ಥಳದಲ್ಲಿ ಬರೋಬ್ಬರಿ ಇಪ್ಪತ್ನಾಲ್ಕು ಜನರನ್ನ ಬಲಿ ತೆಗೆದುಕೊಂಡಿದ್ದಾರೆ. ಜಿಶೋರ್ ಜಿಲ್ಲೆಯಲ್ಲಿ ಅವಾಮಿ ಲೀಗ್ ಪ್ರಧಾನ ಕಾರ್ಯದರ್ಶಿ ಶಾಹೀನ್ ಚಕ್ಲದಾರ್ ಅವರಿಗೆ ಸೇರಿದ ಜಬೀರ್ ಇಂಟರ್ನ್ಯಾಷನಲ್ ಹೋಟೆಲ್ಗೆ ಗಲಭೆಕೋರರು ಬೆಂಕಿಯನ್ನ ಹಚ್ಚಿದ್ದಾರೆ. ಪರಿಣಾಮ ಬರೋಬ್ಬರಿ ಇಪ್ಪತ್ನಾಲ್ಕು ಮಂದಿ ಸಜೀವ ದಹನವಾಗಿದ್ದಾರೆ. ಎಂಬತ್ನಾಲ್ಕಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಇನ್ನು ಇದೇ ಗಲಭೆಕೋರರು ದೇಶದ ಬಹುಮುಖ್ಯ ಸ್ಥಳವಾದಂತಹ ಸಂಸತ್ತಿಗೆ ನುಗ್ಗಿದ್ದಾರೆ ಅಂದ್ರೆ ಅಲ್ಲಿ ಪರಿಸ್ಥಿತಿ ಏನಾಗಿದೆ ಅನ್ನೋದು ನಿಮಗೆ ಅರ್ಥ ಆಗಬಹುದು. ಸಂಸತ್ತಿನೊಳಗೆ ನುಗ್ಗಿ ಸಂಸತ್ತಿನ ಸೀಟುಗಳಲ್ಲಿ ಕುಳಿತು ಸಿಗರೇಟನ್ನು ಸೇದಿದ್ದಾರೆ. ಕೈಗೆ ಸಿಕ್ಕಿ ಸಿಕ್ಕಿದ್ದನ್ನ ಒಡೆದು ಹಾಕಿ ಇಡೀ ಸಂಸತ್ತನ್ನೇ ಧ್ವಂಸ ಮಾಡಿದ್ದಾರೆ. ವೀಕ್ಷಕರೇ, ಈ ಮಟ್ಟಿಗೆ ಅಲ್ಲಿ ದೇಶದ ಬಹುತೇಕ ಸಾರ್ವಜನಿಕ ಆಸ್ತಿಯನ್ನ ಹಾನಿ ಮಾಡಲಾಗಿದೆ. ಇನ್ನು ಅಲ್ಲಿನ ಜನರ ಪರಿಸ್ಥಿತಿಯಂತೂ ಹೇಳತೀರದಾಗಿದೆ. ಪ್ರತಿನಿತ್ಯ ಪ್ರಾಣ ಭಯದಿಂದ ಬದುಕುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕ್ರಿಮಿನಲ್ ಗ್ಯಾಂಗ್ಗಳು ಮನೆಗಳನ್ನು ಲೂಟಿ ದರೋಡೆ ಮಾಡ್ತಾ ಇದ್ದಾರೆ. ದರೋಡೆಕೋರರ ಲೂಟಿಯ ಭಯದ ನಡುವೆ ಜನರು ಬೀದಿಗಳಲ್ಲಿ ಗುಂಪುಗಳಲ್ಲಿ ಕಾವಲು ಕಾಯೋದಕ್ಕೆ ನಿಂತಿದ್ದಾರೆ. ದೇಶಾದ್ಯಂತ ಹಲವಾರು ನಿವಾಸಿಗಳು ಇವತ್ತು ನಿದ್ದೆ ಇಲ್ಲದೆ ರಾತ್ರಿ ಕಳೀತಿದ್ದಾರೆ. ದೇಶದ ಉತ್ತರ ಮತ್ತು ಮೊಹಮ್ಮದ್ಪುರ ಸೇರಿದಂತೆ ಹಲವು ಪ್ರದೇಶಗಳಲ್ಲಿನ ನಿವಾಸಿಗಳು ಕಾವಲು ಕಾಯೋದಕ್ಕೆ ನೆರೆಹೊರೆಯ ಕಾವಲು ಗುಂಪುಗಳನ್ನು ರಚನೆ ಮಾಡಿಕೊಂಡಿದ್ದಾರೆ. ದರೋಡೆಕೋರರ ಭೀತಿಯಿಂದ ಕೋಲು ದೊಣ್ಣೆಗಳನ್ನು ಹಿಡಿದು ರಾತ್ರಿ ಕಾವಲು ಕಾಯ್ತಿದ್ದಾರೆ. ಇದಲ್ಲದೆ ಜನರಿಗೆ ಸಮರ್ಪಕವಾದ ಮೂಲಭೂತ ಸೌಕರ್ಯವೂ ಸ್ಥಗಿತಗೊಂಡಿದೆ. ನಗರ ಪ್ರದೇಶಗಳಲ್ಲಿ ಸರಿಯಾದ ನೀರಿನ ಪೂರೈಕೆ ಆಗ್ತಾ ಇಲ್ಲ. ಪೊಲೀಸರು ಜೀವ ಭಯದ ನೆಪವನ್ನು ಒಡ್ಡಿ ಕೆಲಸಕ್ಕೆ ಗೈರು ಹಾಜರಾಗ್ತಿದ್ದಾರೆ. ಅದೇ ರೀತಿಯಾಗಿ ಭದ್ರತಾ ದೃಷ್ಟಿಯಿಂದ ಬ್ಯಾಂಕುಗಳು ಕಾರ್ಯನಿರ್ವಹಿಸ್ತಾ ಇಲ್ಲ. ಮತ್ತೊಂದು ಕಡೆ ಎ ಟಿ ಎಂನಲ್ಲಿ ಹಣವಿಲ್ಲ. ಹಲವು ಅಂಗಡಿ ಮುಂಗಟ್ಟುಗಳು ಬಂದಾಗಿವೆ. ಹೀಗಾಗಿ ಅಲ್ಲಿನ ಜನಜೀವನ ಈಗ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ಕಿಡಿಗೇಡಿಗಳು ದೇಶವನ್ನೇ ಹೊತ್ತಿ ಉರಿಸ್ತಿರುವಂತಹ ಸಂದರ್ಭದಲ್ಲಿ ಅಲ್ಲಿನ ಜನರು ತಾನೇ ಏನ್ ಮಾಡೋದಕ್ಕೆ ಸಾಧ್ಯ? ಹೀಗಾಗಿ ಅಶಾಂತಿಯಿಂದ ಕಂಗೆಟ್ಟಿರುವಂತಹ ಅಲ್ಲಿನ ಜನರಿಗೆ ಕಾಣಿಸ್ತಾ ಇರೋದು ಒಂದೇ ಒಂದು ಮಾರ್ಗ, ಅದು ಬೇರಾವುದೂ ಅಲ್ಲ, ಶಾಂತಿಯುತ ರಾಷ್ಟ್ರ ಭಾರತ.
ಇದೀಗ ಅವರು ಜೀವ ಭಯದಿಂದ ಭಾರತಕ್ಕೆ ವಲಸೆ ಬರುವ ಪ್ಲಾನ್ನಲ್ಲಿದ್ದಾರೆ. ಅಲ್ಲದೆ ಗಡಿಭಾಗದಲ್ಲಿ ಭಾರತಕ್ಕೆ ಅಕ್ರಮವಾಗಿ ನುಸುಳೋದಕ್ಕೆ ಪ್ರಯತ್ನಿಸುತ್ತಿದ್ದಾರೆ. ಇದು ಭಾರತಕ್ಕೆ ಇದೀಗ ದೊಡ್ಡ ತಲೆನೋವಾಗಿದೆ. ಪಶ್ಚಿಮ ಬಂಗಾಳದ ಜುಲೈಗರಿ ಜಿಲ್ಲೆಯ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಭಾರತ ಪ್ರವೇಶಿಸುವುದಕ್ಕೆ ಪ್ರಯತ್ನಿಸಿದ್ದ ನೂರಾರು ಬಾಂಗ್ಲಾದೇಶಿ ಪ್ರಜೆಗಳನ್ನ ಗಡಿ ಭದ್ರತಾ ಪಡೆ ಅಂದ್ರೆ ಬಿಎಸ್ಎಫ್ ಯೋಧರು ತಡೆದಿದ್ದಾರೆ. ಅಲ್ಲಿ ಭಾರೀ ಸಂಖ್ಯೆಯಲ್ಲಿ ಭಾರತಕ್ಕೆ ನುಗ್ಗೋದಕ್ಕೆ ಬಾಂಗ್ಲಾ ಜನರು ಪ್ರಯತ್ನವನ್ನ ಮಾಡ್ತಾ ಇದ್ರು. ಹೀಗಾಗಿ ಭಾರತದ ಗಡಿಭಾಗದಲ್ಲಿ ಯೋಧರು ಫುಲ್ ಅಲರ್ಟ್ ಆಗಿದ್ದಾರೆ. ಯಾರೊಬ್ಬರೂ ದೇಶದೊಳಗೆ ನುಗ್ಗದಂತೆ ಜಾಗ್ರತೆಯನ್ನು ವಹಿಸಿದ್ದಾರೆ. ಇನ್ನು ಬಾಂಗ್ಲಾದಿಂದ ಭಾರತಕ್ಕೆ ಒಳನುಗ್ಗೋದಕ್ಕೆ ಪ್ರಯತ್ನಿಸ್ತಿರುವಂತಹ ಆ ಜನರು ಹೇಳ್ತಾ ಇರುವಂಥದ್ದು ಒಂದೇ ಒಂದು ಮಾತು: ನಾವು ದಾಳಿಗೆ ಒಳಗಾಗ್ತಾ ಇದ್ದೀವಿ, ನಮಗೆ ಜೀವ ಭಯ ಇದೆ, ದಯವಿಟ್ಟು ನಮಗೆ ಭಾರತದ ಒಳಗೆ ಹೋಗೋದಕ್ಕೆ ಬಿಡಿ ಅಂತ ಅಧಿಕಾರಿಗಳ ಬಳಿ ಅಂಗಲಾಚುತ್ತಿದ್ದಾರೆ. ವೀಕ್ಷಕರೇ, ಸಾಮಾನ್ಯವಾಗಿ ಗಡಿಭಾಗದಲ್ಲಿ ಮುಳ್ಳು ತಂತಿಯ ಬೇಲಿಯನ್ನು ನಿರ್ಮಿಸಲಾಗಿರುತ್ತೆ. ಇದೀಗ ಬಾಂಗ್ಲಾ ಗಡಿಯಲ್ಲಿ ಈ ಮುಳ್ಳು ತಂತಿಯುದ್ದಕ್ಕೂ ಜಮಾಯಿಸಿದಂತಹ ಜನರು ಒಳಗೆ ಬಿಡುವಂತೆ ಮನವಿಯನ್ನ ಮಾಡಿಕೊಳ್ತಿದ್ದಾರೆ. ನಾವು ಅಸಹಾಯಕರು ಅಂತ ಅವರು ತಮ್ಮ ಭಯಾನಕ ಹಾಗೆ ಸಂಕಷ್ಟದ ಅನುಭವಗಳನ್ನು ಹಂಚಿಕೊಳ್ತಿದ್ದಾರೆ. ಈ ವಿಚಾರವೇ ಈಗ ಬಹಳಷ್ಟು ಆತಂಕ ಮೂಡಿಸ್ತಿರುವಂಥದ್ದು. ಯಾಕಂದ್ರೆ ಗಡಿಭಾಗದಲ್ಲಿ ಅಕ್ರಮವಾಗಿ ನುಗ್ಗಿ ಬರುವ ಪ್ರಜೆಗಳ ಬಗ್ಗೆ ಈಗ ಆತಂಕ ಶುರುವಾಗಿದೆ. ವೀಕ್ಷಕರೇ, ಈ ತಲೆನೋವು ಒಂದು ಕಡೆ ಆದ್ರೆ, ಇದಲ್ಲದೆ ಈಗಾಗಲೇ ಅಕ್ರಮವಾಗಿ ವಲಸೆ ಬಂದಂತಹ ಬಾಂಗ್ಲಾ ಪ್ರಜೆಗಳ ಬಗ್ಗೆ ಚರ್ಚೆ ಶುರುವಾಗಿದೆ. ಯಾಕಂದ್ರೆ ಇದರಲ್ಲಿ ಅಮಾಯಕರೂ ಇದ್ದಾರೆ, ಕಿಡಿಗೇಡಿಗಳು ಇದ್ದಾರೆ. ಅದ್ಯಾರೇ ಇದ್ರೂ ದೇಶದಿಂದ ದೇಶಕ್ಕೆ ಅಕ್ರಮವಾಗಿ ನುಸುಳಿ ಬರುವಂತಿಲ್ಲ. ಬೆಂಗಳೂರಿನಲ್ಲಿ ಬಾಂಗ್ಲಾದೇಶದ ಪ್ರಜೆಗಳು ಅಕ್ರಮವಾಗಿ ವಾಸವಾಗಿರುವುದು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಅಪಾಯಕಾರಿ ಅಂತ ಮಾಜಿ ಮುಖ್ಯಮಂತ್ರಿಗಳು ಹಾಗೆ ಸಂಸದ ಬಸವರಾಜ ಬೊಮ್ಮಾಯಿ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಈ ಬಾಂಗ್ಲಾ ಪ್ರಜೆಗಳ ಅಕ್ರಮ ಪ್ರವೇಶದ ಮೂಲ ಸಮಸ್ಯೆ ಇರೋದು ಬಾಂಗ್ಲಾ ಗಡಿಭಾಗದಲ್ಲಿ. ಅಂದ್ರೆ ಪಶ್ಚಿಮ ಬಂಗಾಳ ಸರ್ಕಾರ ತನ್ನ ರಾಜಕಾರಣಕ್ಕಾಗಿ ಬಾಂಗ್ಲಾ ನುಸುಳುಕೋರರಿಗೆ ಸಂಪೂರ್ಣವಾಗಿ ಬೆಂಬಲವಾಗಿ ನಿಲ್ತಾ ಇದೆ ಅಂತ ಆರೋಪವನ್ನು ಮಾಡಿದ್ದಾರೆ. ಅವರಿಗೆ ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರಿಸಿಕೊಳ್ತಾರೆ, ನಕಲಿ I D card, Aadhaar card ಅನ್ನು ಕೊಡ್ತಾರೆ. ಅದಾದ ಮೇಲೆ ಅವರು ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಬರ್ತಾರೆ ಅಂತ ಗಂಭೀರವಾದ ಆರೋಪವನ್ನು ಮಾಡಿರುವಂಥದ್ದು. ವೀಕ್ಷಕರೇ, ಇದು ಕೇವಲ ಆರೋಪ ಮಾತ್ರ ಅಲ್ಲ, ಇದಕ್ಕೆ ಸಾಕ್ಷಿ ಎಂಬಂತೆ ಹಲವಾರು ಘಟನೆಗಳು ನಡೆದಿದೆ. ಕಳೆದ ಎರಡು ದಿನಗಳ ಹಿಂದಷ್ಟೇ ಬಾಂಗ್ಲಾ ಗಡಿಯಲ್ಲಿ ದಂಪತಿಯನ್ನು ಬಂಧಿಸಲಾಯಿತು. ಆಘಾತಕಾರಿ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಅವರ ಬಳಿ ನಕಲಿ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ಗಳು ಪತ್ತೆಯಾಗಿದೆ. ಪಶ್ಚಿಮ ಬಂಗಾಳದ ಕೂಚ್ ಬೆಹಾರ್ ಜಿಲ್ಲೆಯ ಚಂಗ್ರಾಬಂಧ ವಲಸೆ ಚೆಕ್ಪೋಸ್ಟ್ನಲ್ಲಿ ಬಾಂಗ್ಲಾದೇಶದ ದಂಪತಿ ನಕಲಿ ಭಾರತೀಯ ದಾಖಲೆಗಳೊಂದಿಗೆ ಭಾರತಕ್ಕೆ ಪ್ರವೇಶಿಸಲು ಪ್ರಯತ್ನಿಸಿದ್ದಾಗ ಸಿಕ್ಕಿ ಬಿದ್ದಿದ್ದಾರೆ. ಬಿಎಸ್ಎಫ್ ಯೋಧರು ಅವರನ್ನ ಬಂಧಿಸಿದ್ದಾರೆ. ಇನ್ನು ಈ ದಂಪತಿಯನ್ನ ಇನಾಮುಲ್ ಹಕ್ ಸೊಹೈಲ್ ಹಾಗೆ ಅವರ ಪತ್ನಿ ಸಂಜಿದಾ ಜಿನಾ ಇಲಾಹಿ ಅಂತ ಗುರುತಿಸಲಾಗಿದೆ. ಪಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಸೇರಿದಂತೆ ಭಾರತೀಯ ಗುರುತಿನ ದಾಖಲೆಗಳು ಪತ್ತೆಯಾಗಿವೆ. ಇನ್ನು ಅವರ ಜೊತೆಯಲ್ಲಿ ಒಂದು ಪುಟ್ಟ ಮಗು ಕೂಡ ಇತ್ತು. ಇದು ಒಂದು ಘಟನೆ ಆದ್ರೆ ಕೇವಲ ಇದಿಷ್ಟೇ ಅಲ್ಲದೆ ವೀಕ್ಷಕರೇ, ಬಾಂಗ್ಲಾದೇಶದ ಓರ್ವ ಯೂಟ್ಯೂಬರ್ ಬಾಂಗ್ಲಾದೇಶದವರು ಅಕ್ರಮವಾಗಿ ಭಾರತಕ್ಕೆ ಪ್ರವೇಶಿಸುವ ಮಾರ್ಗವನ್ನ ತೋರಿಸುವ ಒಂದು ವಿಡಿಯೋ ವೈರಲ್ ಆಗಿತ್ತು. ಅದಾದ ನಂತರದಲ್ಲಿ ಈಗ ಬಾಂಗ್ಲಾದೇಶದ ಮತ್ತೋರ್ವ ಯೂಟ್ಯೂಬರ್ ಸಾಮಾಜಿಕ ಮಾಧ್ಯಮದಲ್ಲಿ ಇದೇ ರೀತಿಯ ವಿಡಿಯೋವನ್ನು ಹಾಕಿ ಗಮನ ಸೆಳೆದಿದ್ದಾನೆ.
ಅಕ್ರಮ ವಲಸಿಗರು ಬಾಂಗ್ಲಾದೇಶದಿಂದ ಮೇಘಾಲಯದ ಮೂಲಕವಾಗಿ ಭಾರತವನ್ನು ಹೇಗೆ ಪ್ರವೇಶ ಮಾಡ್ತಾರೆ ಅನ್ನೋದನ್ನ ವಿಡಿಯೋದಲ್ಲಿ ತೋರಿಸಲಾಗಿದೆ. ಈ ವಿಡಿಯೋದಲ್ಲಿ ಅವರು ಭಾರತಕ್ಕೆ ತೆರಳುವ ಮಾರ್ಗವನ್ನು ತೋರಿಸೋದಲ್ಲದೆ ಬಾಂಗ್ಲಾದೇಶದಿಂದ ಮೊದಲು ಸುರಂಗ ಮಾರ್ಗದ ಮೂಲಕವಾಗಿ ಮೇಘಾಲಯವನ್ನು ಪ್ರವೇಶಿಸುವ ಬಗ್ಗೆ ವಿವರಣೆಯನ್ನು ನೀಡಿದ್ದಾರೆ. ಅದಲ್ಲದೆ ಅಲ್ಲಿ ಸ್ಥಳೀಯರೊಂದಿಗೆ ಅವರು ಮಾತನಾಡ್ತಾರೆ ಕೂಡ. ಇದು ಸಹ ಸಾಕಷ್ಟು ಆತಂಕ ಮೂಡಿಸಿರುವಂತಹ ವಿಚಾರ. ಇನ್ನು ವೀಕ್ಷಕರೇ, ನಮ್ಮ ರಾಜ್ಯದಲ್ಲೂ ಸಹ ಬಾಂಗ್ಲಾ ಪ್ರಜೆಗಳು ಇರೋದು ಪತ್ತೆಯಾಗಿದೆ. ಬೆಂಗಳೂರು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲರನ್ನ ಆಕರ್ಷಿಸುತ್ತೆ. ಭಾರತಕ್ಕೆ ಬಂದ ನಂತರದಲ್ಲಿ ಬೆಂಗಳೂರಿಗೆ ಕೆಲಸವನ್ನ ಹುಡುಕಿಕೊಂಡು ಬಂದು ಇಲ್ಲಿಯೇ ಪ್ರತ್ಯೇಕವಾಗಿ ಕಾಲೋನಿ ಮಾಡಿಕೊಳ್ಳುವಷ್ಟು ಬೆಳೆದಿದ್ದಾರೆ. ಈ ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಗೃಹ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಸುಮಾರು ಅರವತ್ನಾಲ್ಕು ಜನ ಬಾಂಗ್ಲಾ ಅಕ್ರಮ ವಲಸಿಗರನ್ನ ಪತ್ತೆ ಹಚ್ಚಿ ಅವರನ್ನ ಬಾಂಗ್ಲಾದೇಶಕ್ಕೆ ವಾಪಸ್ ಕಳುಹಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಆದರೆ ಪಶ್ಚಿಮ ಬಂಗಾಳ ಸರ್ಕಾರ ಸಹಕಾರ ನೀಡಲಿಲ್ಲ. ಹೀಗಾಗಿ ಅವರು ಪಶ್ಚಿಮ ಬಂಗಾಳದಲ್ಲಿ ಉಳಿದುಕೊಂಡಿದ್ದಾರೆ ಅಂತ ಬೊಮ್ಮಾಯಿ ಅವರು ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ಇನ್ನು ಅಸ್ಸಾಂ ಅಥವಾ ಈಶಾನ್ಯ ರಾಜ್ಯಗಳ ಜನ ಅಂತ ಹೇಳಿಕೊಂಡು ಸಾಕಷ್ಟು ಜನ ಬಾಂಗ್ಲಾ ಪ್ರಜೆಗಳು ಭಾರತದ ಬೇರೆ ಬೇರೆ ಭಾಗದಲ್ಲಿ ಇರೋದು ಕಂಡು ಬಂದಿದೆ. ಅದರಲ್ಲೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಲವರು ಇರುವ ಬಗ್ಗೆ ಶಂಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಕೇವಲ ಬೆಂಗಳೂರು ಮಾತ್ರವಲ್ಲದೆ ಚಿಕ್ಕಮಗಳೂರಿನ ಕಾಫಿ ಎಸ್ಟೇಟ್, ಕೊಡಗು ಕರಾವಳಿಯ ಮೀನುಗಾರಿಕೆ ಬಂದರಿನಲ್ಲಿ ಸಾಕಷ್ಟು ಜನ ಸೇರಿಕೊಂಡಿದ್ದಾರೆ ಅಂತ ಅನುಮಾನವನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ತಾವು ಅಸ್ಸಾಮಿಗರು ಅಂತ ಹೇಳ್ಕೊಂಡು ಕಾಫಿ ತೋಟದ ಕೆಲಸಕ್ಕೆ ಸೇರಿಕೊಳ್ತಾರೆ. ಆದರೆ ಇವತ್ತು ಕಾಫಿ ತೋಟದ ಕಾರ್ಮಿಕರಾಗಿ ಮಾತ್ರ ಅವರು ಉಳಿದುಕೊಂಡಿಲ್ಲ. ಸಂತೆಗಳಲ್ಲಿ ವ್ಯಾಪಾರ ಮಾಡೋದ್ರಿಂದ ಆರಂಭಿಸಿ ಹೋಮ್ ಸ್ಟೇ, ರೆಸಾರ್ಟ್ಗಳಲ್ಲಿ ರೂಮ್ ಬಾಯ್ ತನಕವೂ ತಮ್ಮ ಕೆಲಸಗಳನ್ನು ವಿಸ್ತರಿಸಿಕೊಂಡಿದ್ದಾರೆ. ಕೃಷಿ, ವ್ಯಾಪಾರ, ಪೇಂಟಿಂಗ್, ಗಾರೆ ಕೆಲಸದಲ್ಲೂ ಕಾಣಿಸ್ಕೊಳ್ತಿದ್ದಾರೆ. ಅಲ್ಲದೆ ಹೋಟೆಲ್ಗಳಲ್ಲಿ ಬಾಣಸಿಗರಾಗಿ, ಸಪ್ಲೈಯರ್ಗಳಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಇದಕ್ಕಿಂತಲೂ ಆಘಾತಕಾರಿ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಅಪರಾಧ ಚಟುವಟಿಕೆಗಳಲ್ಲೂ ಇಂತಹ ಕಾರ್ಮಿಕರ ಹೆಸರು ಹೆಚ್ಚಿನದಾಗಿ ಕಾಣಿಸಿಕೊಳ್ತಾ ಇದೆ. ಅಕ್ರಮ ಗೋಮಾಂಸ ಮಾರಾಟ, ಕಳುವು, ದರೋಡೆ, ಮಾದಕ ವಸ್ತುಗಳ ಮಾರಾಟ, ಅತ್ಯಾಚಾರ, ಹೊಡೆದಾಟದಂತಹ ಪ್ರಕರಣಗಳಲ್ಲಿ ಈ ರೀತಿಯ ಕಾರ್ಮಿಕರ ಹೆಸರುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ಇವರುಗಳು ನಿಜವಾಗ್ಲೂ ಅಸ್ಸಾಮಿಗರ ಅಥವಾ ಬಾಂಗ್ಲಾದಿಂದ ಬಂದಂತಹ ವಲಸಿಗರ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟತೆ ಇಲ್ಲ. ಇನ್ನು ಮತ್ತೊಂದು ಆರೋಪ ಅಂತ ಹೇಳಿದ್ರೆ, ಈ ರೀತಿಯಾಗಿ ಬಂದಂತಹ ಎಷ್ಟೋ ಮಂದಿಗೆ ಇಲ್ಲಿ ಬಂದ ನಂತರದಲ್ಲಿ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ತಿದ್ದಾರೆ. ಹಣ ಕೊಟ್ರೆ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಎಲ್ಲವೂ ಸಿಗುತ್ತೆ ಅನ್ನುವ ಆರೋಪ ಸಹ ಇದೆ. ಇದು ಸಹ ಇನ್ನಷ್ಟು ಆತಂಕಕ್ಕೆ ಕಾರಣ ಆಗಿದೆ. ಹೀಗಾಗಿ ಕೇಂದ್ರ ಹಾಗೆ ರಾಜ್ಯಗಳು ಈ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಇಲ್ಲದೆ ಹೋದಲ್ಲಿ ಮುಂದೆ ಭಾರೀ ಆಪತ್ತು ಎದುರಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾದ್ರೆ ವೀಕ್ಷಕರೇ, ಈ ಅಕ್ರಮ ವಲಸಿಗರ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.